2024ರ ಬೆಂಗಳೂರು ಕೇಂದ್ರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಮನ್ಸೂರ್ ಆಲಿ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು, ಸ್ನೇಹಿತರುಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಊರಿಗೆಲ್ಲ ಭೀತಿ ಹಚ್ಚೋದಿವನ ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ. ಭುವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ, ಇವನೇ ಒಂದು ಕತ್ತಿ ಬಂದ ಬೆನ್ನತ್ತಿ. ಚಕ್ರವರ್ತಿ, ಚಕ್ರವರ್ತಿ. ತೋಳೇನೋ ತೋಳದ ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ಬೇಟೆಯಲ್ಲಿ ನಾನೇ ಮುಂದು, ಮತ್ತಾನೆ ಹೆಜ್ಜೆ ನಂದು, ಹುಲಿಗಳಿಗೆ ನಾನೇ ಬಂದು. ಈ ತಿನ್ನಲು ಉಲ್ಟಾ ನಿಲ್ಲು.
ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನನಗೆ ನನ್ನ ಸಪೋರ್ಟರ್ಸ್ ಎಲ್ಲ ಬಂದಿದ್ದರು. ಅವರೆಲ್ಲರಿಗೆ ಧನ್ಯವಾದ. ಆ್ಯಂಡ್ ಮತ್ತು ದೇವ್ರ ದಯದಿಂದ ಅವರೆಲ್ಲ ಪ್ರೀತಿ ವಿಶ್ವಾಸದಿಂದ ಬಂದಿದ್ದಾರೆ. ಮತ್ತು ನಾನು ಅವರು ನಮಗೆ ಬೆಂಬಲ. ಸೊ ಅವ್ರ ಜೊತೆ ಸೇರಿ ಮುಂದೆ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ದೇಶ ಹಿತದಲ್ಲಿ ಏನು ಕೆಲಸ ಮಾಡಬೇಕು ಮಾಡ್ತೇನೆ.
ಮತಕಳ್ಳತನದ ವಿರುದ್ಧ ಹೋರಾಟಗಳು ನಡೀತಾನೆ ಇದೆ, ಏನು ಹೇಳ್ತೀರಾ ಸರ್?
ಅದು ನೋಡಿ, ರಾಹುಲ್ ಗಾಂಧಿ ನಿನ್ನೆ ಹರಿಯಾಣ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿ ನೋಡಿದ್ದೀರಾ, 25 ಲಕ್ಷ ವೋಟ್ ಚೋರಿ ಆಗಿದೆ. ಮತ್ತು ಇಲ್ಲಿ ಮಹಾದೇವ್ಪುರದಿಂದ ಸ್ಟಾರ್ಟ್ ಆಯಿತು. ಮಹಾದೇವ್ಪುರದಲ್ಲಿ ಏನಾಗಿದೆ, ಅದೇ ಸೇಮ್ ಪ್ಯಾಟರ್ನಲ್ಲಿ ಹರಿಯಾಣನಲ್ಲಾಗಿದೆ ಮತ್ತು ಅಲನ್ನಲ್ಲಿ ಆಗಿದೆ. ಸೊ ಈ ಥರ ನೋಡಿದ್ರೆ ಸ್ಟೇಟ್ ಆಫ್ಟರ್ ಸ್ಟೇಟ್, ಕಾನ್ಸ್ಟಿಟ್ಯೂನ್ಸಿ ನನ್ನ ಕೇಳಿದ್ರೆ ಲೋಕಸಭಾ ಎಲೆಕ್ಷನ್ನು ವೋಟ್ ಚೋರಿ ಇಲ್ಲದಿದ್ದರೆ BJP ಗೆಲ್ಲೋಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಹೇಳ್ಬೋದು ಚೋರಿಯಿಂದ ಆಗಿರೋದು ಸರ್ಕಾರ ಅಂತ. ಕೇಂದ್ರ ಸರ್ಕಾರ ಇರಲಿ, ಹರಿಯಾಣ ಸರ್ಕಾರ ಇರಲಿ, ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಗೆದ್ದಿದ್ದು ಚೋರಿಯಿಂದಾನೇ ಅವರು.
GBAಗೆಲ್ಲ ರೆಡಿ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
GBA ಎಲ್ಲ ನಡೀತಾ ಇದೆ ಮತ್ತು 5 GBA ಮಾಡಿದ್ದೀವಿ. ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಶಾರ್ಟ್ಲಿ GBA elections ಆಗುತ್ತೆ.